ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ತೇಜ ಆರತಿ ಹತ್ರ, ಆರತಿ ಬಾಗಿಲು ಹಾಕ್ಕೊಂಡು ಒಳಗಡೆ ಬಾ ಅಂತಾರೆ. ಚಿಕ್ಕಪ್ಪ ಅಂತಾಳೆ ರಚನಾ. ರೀ, ಅವಳು ಏನೇ ತಪ್ಪು ಮಾಡಿದ್ರು ಅವಳು ನಮ್ಮ ಮಗಳು, ಬಾಗಿಲಿಗೆ ಬಂದು ನಿಂತಿದ್ದಾಳೆ, ಹೋಗು ಅಂತ ಹೇಳೋದು ಪಾಪ ಆಗತ್ತೆ ಅಂತಾಳೆ ಆರತಿ. ಮತ್ತೆ ಮುದ್ದು ಮಾಡಿ ಒಳಗಡೆ ಕರ್ಕೋತೀಯಾ ಅಂತಾನೆ ತೇಜ. ಹೌದು ರೀ ಅಂತಾಳೆ ಆರತಿ. ಆರತಿ ಅಂತಾನೆ ತೇಜ. ನನ್ನ ಮಗಳನ್ನು ಯಾರಿಗೋಸ್ಕರನೂ ನಾನು ಬಿಟ್ಕೊಡಲ್ಲ ಅಂತ ಕೈ ಮುಂದೆ ಮಾಡಿ ರಚನಾ ಅಂತಾಳೆ ಆರತಿ. ರಚನಾ ಅವಳ ಕೈ ಮೇಲೆ ಕೈ ಇಟ್ಟು ನಗ್ತಾಳೆ. ರಚನಾ, ಬಾ ಕಂದ ಒಳಗಡೆ ಇರು, ನಿನ್ ಇದು ನಿನ್ನ ಮನೆ, ಧೈರ್ಯವಾಗಿ ಒಳಗೆ ಬಾ ಅಂತಾಳೆ ಆರತಿ. Thank you ಚಿಕ್ಕಮ್ಮ, ನಿಮ್ಮ ಕೋಪಕ್ಕಿಂತ ಪ್ರೀತಿನೇ ದೊಡ್ಡದು ಅಂತಾಳೆ ರಚನಾ. ಬಾ ಅಮ್ಮ ಅಂತ ಅವಳನ್ನು ಒಳಗಡೆ ಕರ್ಕೋತಾಳೆ ಆರತಿ. ಆಗ ರಚನಾ ಉಳಿದವರಿಗೆ ಬನ್ನಿ ಅಂತ ಒಳಗಡೆ ಕಾಲಿಡ್ತಾಳೆ. ಅವರೆಲ್ಲ ಒಳಗಡೆ ಕಾಲಿಡಬೇಕು ಅನ್ನುವಾಗ ಆರತಿ ನಿಂತ್ಕೊಳ್ಳಿ ಅಂತಾಳೆ. ಅವರೆಲ್ಲ ವಾಪಸ್ ಕಾಲನ್ನು ಹಿಂದೆ ತಗೋತಾರೆ. ಈ ಮನೇಲಿ ನನ್ನ ಮಗಳಿಗೆ ಮಾತ್ರ ಜಾಗ, ನಿಮಗೆಲ್ಲ ಇಲ್ಲ, ಹೋಗಿ ಇಲ್ಲಿಂದ ಅಂತಾಳೆ ಆರತಿ. ಚಿಕ್ಕಮ್ಮ, ನೀವೇನೇ ಹೀಗೆಲ್ಲ ಮಾತಾಡ್ತಿರೋದು ಅಂತಾಳೆ ರಚನಾ. ನಾನೇ ಮಾತಾಡ್ತಿರೋದು ಅಂತಾಳೆ ಆರತಿ. ಮನೆಗೆ ಬಂದವರನ್ನು ಈ ಥರ ಬಾಗಿಲಲ್ಲಿ ನಿಲ್ಲಿಸಿ ಮಾತಾಡಬಾರ್ದು ಅಂತಾಳೆ ರಚನಾ. ಬೇಕು ಅಂದರೆ ಒಂದು ನಾಲ್ಕು ಜನ ಭಿಕ್ಷೆ ಬೇಡುವವರನ್ನು ಮನೆಗೆ ಕರ್ಕೊಂಡು ಬಾ, ಪಾದೆ ಪೂಜೆ ಮಾಡ್ತೀನಿ, ಆದರೆ ಇಂಥವರು ನಮ್ಮ ಮನೆ ಕಾಂಪೌಂಡ್ ನಾ ದಾಟೋದಿಕ್ಕೂ ಲಾಯಕ್ಕಿಲ್ಲ ಅಂತಾಳೆ ಆರತಿ. ಚಿಕ್ಕಮ್ಮ ಅಂತ ಕೂಗ್ತಾಳೆ. ಸಾಕು, ಇದ್ರ ಮೇಲೆ ಒಂದು ಮಾತು ಆಡಬೇಡಿ ಚಿಕ್ಕಮ್ಮ, ಅಲ್ಲೇ ನಿಂತಿರೋದು ನನ್ನ ಗಂಡ, ಮಗಳು, ಅಣ್ಣ, ನನ್ನ ಕುಟುಂಬ. ಅವರಿಗೆ ಈ ಮನೇಲಿ ಜಾಗ ಇಲ್ಲ ಅಂದಮೇಲೆ ನನಗೂ ಇಲ್ಲ ಅಂತಾನೆ ಅರ್ಥ ಅಂತ ಆರತಿ ಕೈನ ಬಿಡಿಸ್ಕೊಂಡು ವಾಪಸ್ ಕೃಷ್ಣನ ಜೊತೆ ಬಂದು ನಿಂತ್ಕೋತಾಳೆ ರಚನಾ. ನೀನು ತಪ್ಪು ಮಾಡ್ತಿದ್ದೀಯ ರಚನಾ ಅಂತ ಡೋರ್ನ ಕ್ಲೋಸ್ ಮಾಡಿ ಹೋಗ್ತಾರೆ ಆರತಿ. ನಿಹಾರಿಕಾ ಸ್ಮೈಲ್ ಮಾಡ್ತಾಳೆ. ಮನೆಯವರೆಲ್ಲ ಅಲ್ಲಿಂದ ಒಳಗಡೆ ಹೋಗ್ತಾರೆ. ರಚನಾ ಅಲ್ಲೇ ಹೊರಗಡೆ ಕೂತ್ಕೊಂಡು ಅಳ್ತಾಳೆ. ಲೇ ಜೀವ, ನೀನು ರಚನಾ ಅವ್ರ ಚಿಕ್ಕಮ್ಮಂಗೆ ರಚನಾನ ಮದುವೆ ಆಗಲ್ಲ ಅಂತ ಪ್ರಾಮಿಸ್ ಮಾಡಿದ್ಯಾ ಅಂತಾನೆ ಬಾಲ. ಪ್ರಾಮಿಸ್ ಮಾಡಿದ್ದು ನಿಜ ಮಗ, ಆದರೆ ಕೆಲವೊಂದು ಪರಿಸ್ಥಿತಿಗಳು ಬೇರೆ ಥರ ಆಗಿ ಅಂತಾನೆ ಜೀವ. ಏಯ್, ಪರಿಸ್ಥಿತಿ ಏನು ಅಂತ ಅವರಿಗೆ ಹೇಳಬೇಕು ತಾನೆ, ಸಮಯ ಬಂದಾಗ ಅರ್ಥ ಆಗುತ್ತೆ ಅಂದರೆ ಅವರಿಗೆ ಹೇಗೆ ಅರ್ಥ ಆಗಬೇಕು ಅಂತಾನೆ ಬಾಲ. ಆಗ ಜೀವ ಮನೋಹರ್ ಹೇಳಿದ ಮಾತನ್ನು ನೆನ್ಪು ಮಾಡ್ಕೋತಾನೆ. ಕೃಷ್ಣ ರಚನಾ ಹತ್ರ ಬಂದು, ಅಮ್ಮ ಅಮ್ಮನ ನೋಡೋಕ್ಕೆ ಬಿಡ್ತಿಲ್ಲ ಅಂತ ಅಳ್ತಿದ್ಯಾ ಅಂತಾಳೆ. ಹ್ಞೂ ಕೃಷ್ಣ, ಅಮ್ಮಂಗೆ ಹುಷಾರಿಲ್ಲ, ನೋಡೋಣ ಅಂತ ಬಂದರೆ ಹೇಗೆ ಮಾತಾಡ್ತಾರೆ ನೋಡು ಅವರೆಲ್ಲ ಅಂತಾಳೆ ರಚನಾ. ಅಮ್ಮನ ನೋಡಬೇಕು ಅಂತ ಗಂಪ ನಿಮ್ಮನ್ನು ಕಳಿಸ್ಕೊಟ್ಟ, ಆವಾಗ ಬೇಬಿಗೆ ಇಷ್ಟನೇ ಆಗಲಿಲ್ಲ, ಆದರೆ ನನಗೆ ನೀವೇ ಬೇಕು ಅಂತ ಹಠ ಮಾಡಿದರೆ ನೀವೇ ಸಿಕ್ಕಿದ್ರಿ. ಪ್ರಿನ್ಸಸ್ಗೆ ಯಾವಾಗಲೂ ಏನು ಬೇಕು ಸಿಕ್ಕೇ ಸಿಗುತ್ತೆ, ನೀವು ಅಳಬೇಡಿ ಅಮ್ಮ ಅಂತ ರಚನಾನ ಕಣ್ಣೀರನ್ನು ಒರೆಸ್ತಾಳೆ ಕೃಷ್ಣ. ಈಚೆ ಆರತಿ ವಜ್ರೇಶ್ವರಿ ಹತ್ರ ನನ್ನ ಕುಟುಂಬ ಅಂತ ವಾದ ಮಾಡ್ತಾಳೆ. ಹಾಗಾದರೆ ನಾವೆಲ್ಲ ಯಾರಕ್ಕ? ನಿನ್ನೆ ಮೊನ್ನೆ ಪರಿಚಯ ಆಗಿರೋ ಅವ್ರು ನಮಗಿಂತಲೂ ದೊಡ್ಡವರು ಆಗ್ಬಿಟ್ರಾ? ರಚನಾ ಹೀಗೆ ಬದಲಾಗ್ತಾಳೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಕ್ಕ ಅಂತಾಳೆ ಆರತಿ. ಅವಳು ಈ ಬದಲಾವಣೆಗೆ ಕಾರಣ ಯಾರು? ನೀನೇ ತಾನೇ?
ಸುಮ್ಮನೆ ಇದ್ದವಳನ್ನು ನಿಮ್ಮಮ್ಮ ನಿನಗೆ ಅನ್ಯಾಯ ಮಾಡಿಬಿಟ್ಟಿದ್ದಾಳೆ, ನಿನಗೆ ನಾವು ನ್ಯಾಯ ಕೊಡಿಸ್ತೀವಿ ಅಂತ ಬೆಂಕಿ ಹಚ್ಚಿ ಮನೆಯಿಂದ ಓಡಿಸಿದವ್ರು ಯಾರು ಅಂತಾಳೆ ವಜ್ರೇಶ್ವರಿ. ರಚನಾ ಮದುವೆ ಆಗೋದ್ರಲ್ಲಿ ನಮ್ದು ಯಾವ ತಕರಾರು ಇರಲಿಲ್ಲ, ಆದರೆ ಅವಳು ಅಶ್ವಿನ್ನ ಮದುವೆ ಆಗೋದು ಮಾತ್ರ ಅಂತ ಆರತಿ ಹೇಳುವಾಗ ನನಗೂ ಇಷ್ಟ ಇರಲಿಲ್ಲ, ಅದಕ್ಕೆ ತಾನೇ ಗುಬ್ಬಚ್ಚಿ ಸಂದೇಶ ಕಳಿಸಿದ್ದು ಅಂತಾರೆ ವಜ್ರೇಶ್ವರಿ. ಹ್ಞೂ ಕಳಿಸಿದ್ರಿ ಅಂತಾಳೆ ಆರತಿ. ಅವಳು ಹೆತ್ತಮ್ಮ ಕಣೆ ನಾನು, ನಾನು ಅವಳಿಗೆ ಕೇಡು ಬಯಸ್ತೀನ, ಅದನ್ನು ಅರ್ಥ ಮಾಡ್ಕೊಳ್ದೆ ನಾನೇನೋ ಅವಳು ವಿಲನ್ ಅನ್ನೋ ಥರ, ನೀವೆಲ್ಲ ಅವಳ ರಕ್ಷಣೆಗೆ ಹುಟ್ಟಿರೋ ಥರ ಆ ಜೀವನ ಮನೆ ಕರೆಸಿ ಇಲ್ಲಿಂದ ಓಡೋ ಹೋಗ್ತಾರ ಮಾಡಿ, ಆಗ ಜೀವ ಒಳ್ಳೆಯವನು ಈಗ ಕೆಟ್ಟವನ ಅಂತಾಳೆ ವಜ್ರೇಶ್ವರಿ. ಕೆಟ್ಟವನು ಅಂತಲ್ಲ ಅಕ್ಕ, ರಚನಾನ ಮದುವೆ ಆಗಬಾರ್ದು ಅಂತ ನಾನು ಮಾತು ತಗೊಂಡಿದ್ದೆ ಅಂತಾಳೆ ಆರತಿ. ಹುಲಿ ಮುಂದೆ ಮಾಂಸ ಇಟ್ಟು ತಿನ್ನಬೇಡ ಅಂದರೆ ಸರಿ ಮೇಡಮ್ ಹಾಗೆ ಆಗಲಿ ಅಂತ ಸುಮ್ಮನೆ ಕೂತ್ಕೊಳ್ಳುತ್ತಾ ಅದು? ಒಳ್ಳೇದು ಮಾಡ್ತೀನಿ ಅಂತ ಕರ್ಕೊಂಡು ಹೋಗಿ ನೀನು ಅವಳನ್ನು ಕೆರೆಗೆ ತಳ್ಳಿಬಿಟ್ಟೆ, ಹೇಗೆ ಸರಿ ಮಾಡಲಿ ನಾನು ಇದನ್ನೆಲ್ಲ ಈಗ ಅಂತಾಳೆ ವಜ್ರೇಶ್ವರಿ. ಈಚೆ ಕೃಷ್ಣ, ನೀವು ಹೋಗಿ ಒಂದು ಸಲ ಕರೀರಿ ಅಮ್ಮ ಅಂತ, ನಿಮ್ಮ ಅಮ್ಮ ಓಡ್ ಬರ್ತಾರಾ ಇಲ್ವಾ ಅಂತ ನೀವೇ ನೋಡಿ ಅಂತಾಳೆ. ಹೌದಲ್ವಾ, ನಾನ್ಯಾಕೆ ಅವ್ರ ಬಗ್ಗೆ ಎಲ್ಲ ಭಯ ಪಟ್ಕೊಂಡು ತಲೆ ಮಸ್ಕೋಬೇಕು, ನಾನು ಬಂದಿರೋದು ಅಮ್ಮನ ನೋಡೋದಕ್ಕೆ, ಹೋಗಿ ಬಾಗಿಲು ಬಡಿತೀನಿ, ಅಮ್ಮ ಅಂತ ಕಿರ್ತೀನಿ, ನನ್ನ ಅಮ್ಮ ಬಂದೇ ಬರ್ತಾರೆ ಅಂತ ಡೋರ್ ಹತ್ರ ರಚನಾ ಬರುವಾಗ ವಜ್ರೇಶ್ವರಿ ಬಂದು ಡೋರ್ ಓಪನ್ ಮಾಡ್ತಾರೆ. ಅಮ್ಮ ಹೇಗಿದೆಯಾ ಅಮ್ಮ ಅಂತಾಳೆ ರಚನಾ. ಅಲ್ಲೇ ನಿಂತ್ಕೋ ಅಂತಾಳೆ ವಜ್ರೇಶ್ವರಿ. ಆಗ ಅವಳ ಪಕ್ಕ ಕೃಷ್ಣ, ಜೀವ, ಬಾಲ ಬಂದು ನಿಂತ್ಕೋತಾರೆ. ಮನ್ ಬಂದು ಅರ್ಧ ಗಂಟೆ ಆಯ್ತಂತೆ, ಅಮ್ಮ ಅಂತ ಕರೆಯೋಕೆ ಬಾಯಿಲ್ವಾ ನಿನಗೆ? ಎಲ್ಲದರಲ್ಲೂ ಅರ್ಜೆಂಟು ಆತರ, ಇಷ್ಟ ಬಂದಂಗೆ ಆಡೋದೇ ಆಗೋಯ್ತು ನಿಂದು. ಆರತಿ ಅಂತ ಕೂಗ್ತಾಳೆ ವಜ್ರೇಶ್ವರಿ. ಆರತಿ ಬಂದು ಅಕ್ಕ ಅಂತಾಳೆ. ಮೊದಲನೇ ಸಲ ಮದುವೆ ಆದಮೇಲೆ ಮಗಳು ತವರಿಗೆ ಬಂದಿದ್ದಾಳೆ, ಅವಳು ಅವಳ ಗಂಡಂಗೂ ಆರತಿ ಬೆಳಗಿ ದೃಷ್ಟಿ ಕಳೆದು ಒಳಗೆ ಕರ್ಕೊ ಅಂತಾಳೆ ವಜ್ರೇಶ್ವರಿ. ಆರತಿ ಬೆಳಗಬೇಕಾ ಇವರಿಗೆ, ಅದು ನಾನು ಅಂತಾಳೆ ಆರತಿ. ಹೌದು ಇವರಿಗೆ ಅಂತಾಳೆ ವಜ್ರೇಶ್ವರಿ. ರಚನಾ ಖುಷಿಯಿಂದ ನಗ್ತಾಳೆ. ಮನೋಹರ, ಆನಂದು, ನಿಧಿ ಅಲ್ಲಿಗೆ ಬರ್ತಾರೆ. ಅಮ್ಮ ಆರತಿ ತಟ್ಟೆ ರೆಡಿ ಮಾಡಿದ್ದೀವಿ ಅಂತ ನಿಧಿ ತಟ್ಟೆನ ಕೊಡ್ತಾಳೆ. ಕುಂಬಳಕಾಯಿ ರೆಡಿ ಮೇಡಮ್ ಅಂತಾನೆ ಆನಂದು. ಆರತಿ ಆರತಿನ ಮಾಡ್ತಾಳೆ. ಇಬ್ಬರಿಗೂ ಕುಂಕುಮ ಇಡ್ತಾಳೆ. ಆನಂದು ಕುಂಬಳಕಾಯಿಂದ ಸುಳಿದು ಈ ಜೋಡಿಗೆ ಯಾವ ದೃಷ್ಟಿನೂ ಬೀಳಬಾರ್ದು ಅಂತ ಹೋಗ್ತಾನೆ. ಬನ್ನಿ ಒಳಗೆ ಅಂತ ವಜ್ರೇಶ್ವರಿ ಒಳಗಡೆ ಹೋಗ್ತಾಳೆ. ರಚನಾ ಕೃಷ್ಣನ ಕೈ ಹಿಡ್ಕೊಂಡು ಮನೆ ಒಳಗಡೆ ಬರ್ತಾಳೆ. ಕಿಚನ್ನಲ್ಲಿ ನಿಹಾರಿಕಾ ನೀರು ಕುಡಿತಾ ಇರ್ತಾಳೆ. ತೇಜ ಬಂದು ನನಗೊಂದು ಲೋಟ ನೀರು ಕೊಡಮ್ಮ, ಗಂಟ್ಲೆಲ್ಲ ಒಣಗ್ತಿದೆ ಅಂತಾನೆ. ಚಿಕ್ಕಪ್ಪ ಏನು ನಡೀತಿದೆ ಇಲ್ಲಿ ಅಂತಾಳೆ ನಿಹಾರಿಕಾ. ವಧುವರರ welcome ಅಂತಾನೆ ತೇಜ. ಅಲ್ಲಿಗೆ ದೊಡ್ಡಮ್ಮಂಗೆ ಒಂದು ಸ್ಟ್ಯಾಂಡ್ ಅನ್ನೋದೇ ಇಲ್ವಾ? ಹಿಂದೆ ನೋಡಿದರೆ ರಚನಾಗೂ ಜೀವಾಗೂ ಬಾಯಿಗೆ ಬಂದ ಹಾಗೆ ಬೈತಿದ್ರು, ಮುಂದೆ ನೋಡಿದರೆ ಅವರೇ ಹೋಗಿ ಆರತಿ ಮಾಡಿಸಿ ಒಳಗೆ ಕರ್ಕೊಳ್ತಿದ್ದಾರೆ. ಏನು ಈ ಡಬ್ಬಲ್ ಸ್ಟ್ಯಾಂಡರ್ಡ್ಸು ಅಂತಾಳೆ ನಿಹಾರಿಕಾ. ಅದೇ ನಮ್ಮ ನಿನ್ನೆ ವಜ್ರೇಶ್ವರಿ ದೊಡ್ಡಮ್ಮನ ಸ್ಪೆಷಾಲಿಟಿ, ಅವರು ಒಂಥರ ನೀರಿದ್ದಂಗೆ, ಲೋಟಕ್ಕೆ ಬಗ್ಗಿಸಿದ್ರೆ ಅದಕ್ಕೆ ಅಡ್ಜಸ್ಟ್ ಆಗ್ತಾರೆ, ಬಕೆಟಿಗೆ ಬಗ್ಗಿಸಿದ್ರೆ ಅದಕ್ಕೆ ಅಡ್ಜಸ್ಟ್ ಆಗ್ತಾರೆ ಅಂತಾನೆ ತೇಜ. ನನಗೆ ಅರ್ಥ ಆಗಲಿಲ್ಲ ಅಂತಾಳೆ ನಿಹಾರಿಕಾ. ನಿನ್ಗೆ ಅರ್ಥ ಆಗೋ ಹಾಗೆ ಹೇಳ್ತೀನಿ, ನಿನಗೆ ನೂರು ಕೋಟಿ ರೂಪಾಯಿ ಖಜಾನೆ ಸಿಕ್ಕಿದ್ರೆ ಏನು ಮಾಡ್ತೀಯ ಅಂತಾನೆ ತೇಜ. ಫುಲ್ ಟೈಟ್ ಸೆಕ್ಯೂರಿಟಿ ಇಟ್ಟು ಅದನ್ನು ಯಾರೂ ಮುಟ್ಟದ ಹಾಗೆ ನೋಡ್ಕೋತೀನಿ ಅಂತಾಳೆ ನಿಹಾರಿಕಾ. ಇಷ್ಟು ವರ್ಷ ರಚನಾನ ನಿಮ್ಮ ದೊಡ್ಡಮ್ಮ ನೋಡ್ಕೊಂಡಿದ್ದು ಹಾಗೇನೆ, ಈಗ ಜೀವ ಅನ್ನೋನು ಆ ಖಜಾನೆ ಮೇಲೆ ಕೈ ಇಡೋ ಕೆ ನೋಡ್ತಿದ್ದಾನೆ. ನೀನಾಗಿದ್ರೆ ಏನು ಮಾಡ್ತಿದ್ದೆ? ಖಜಾನೆಗೆ ಶಿಕ್ಷೆ ಕೊಡ್ತಿದ್ದ ಅಥವಾ ಖಜಾನೆ ಮೇಲೆ ಕೈ ಇಡೋನಿಗೆ ಶಿಕ್ಷೆ ಕೊಡ್ತಿದ್ದ ಅಂತಾನೆ ತೇಜ. ಆ ಖಜಾನೆ ಮೇಲೆ ಕೈ ಇಡೋ ಕೈನ ಕತ್ತರಿಸಿ ಬಿಡ್ತಿದ್ದೆ ಅಂತಾಳೆ ನಿಹಾರಿಕಾ. ಅದನ್ನೇ ನಿನ್ನ ದೊಡ್ಡಮ್ಮ ಈಗ ಮಾಡೋಕ್ಕೆ ಹೊರಟಿರೋದು. ರಚನಾನ ನಿನ್ನ ದೊಡ್ಡಮ್ಮ ಯಾರಿಗೂ ಬಿಟ್ಕೊಡೋದಿಲ್ಲ. ಇನ್ಮುಂದೆ ಈ ಮನೆಯಿಂದ ಹೊರಗಡೆ ಕಾಲಿಡೋದಿಕ್ಕೂ ಬಿಡೋದಿಲ್ಲ. ಅದು ಗೊತ್ತಿಲ್ಲದೆ ಇಲ್ಲಿವರೆಗೆ ಬಂದಿದ್ದಾರಲ್ಲ ಆ ಬಕ್ರ ಜೀವ, ಅವರನ್ನು ಹೇಗೆ ಬಲಿ ಹಾಕ್ತಾರೆ ಅಂತ ನೋಡ್ತಿರು ಅಂತಾನೆ ತೇಜ. ಈಚೆ ರಚನಾ ಸೋಫಾದಲ್ಲಿ ಅಮ್ಮನ ಕೈ ಹಿಡ್ಕೊಂಡು ಅಮ್ಮ ಹೇಗಿದ್ಯಮ್ಮ ಅಂತಾಳೆ. ಸತ್ತಿಲ್ಲ, ಇನ್ನೂ ಬದುಕಿದ್ದೀನಿ, ಉಸಿರಾಡ್ತಿದ್ದೀನಿ ಅಂತಾಳೆ ವಜ್ರೇಶ್ವರಿ. ಅಮ್ಮ ಅಂತಾಳೆ ರಚನಾ. ನಿಧಿ, ನೀನು ಆನಂದು ಕೃಷ್ಣನ ಕರ್ಕೊಂಡು ಹೋಗಿ ಸ್ವಲ್ಪ ಆಟ ಆಡಿಸಿ, ಇವರಿಬ್ಬರ ಜೊತೆ ನಮಗೆ ಸ್ವಲ್ಪ ಕೆಲಸ ಇದೆ. ಮಗಳು ಅಳಿಯ ಮೊದಲನೇ ಸಲ ಮನೆಗೆ ಬಂದಾಗ ತವರು ಮನೆಯವರು ಮಾಡು ಕೆಲ ಶಾಸ್ತ್ರಗಳಿವೆ ರಚನಾ ಅಂತಾಳೆ ವಜ್ರೇಶ್ವರಿ. ಕಂದಮ್ಮ, ನೀನು ನಿಧಿ ಅಕ್ಕನ ಜೊತೆ ಹೋಗಿ ಮನೆಯೆಲ್ಲ ನೋಡ್ಕೊಂಡು ಬರ್ತೀಯಾ ಅಂತಾಳೆ ರಚನಾ. ನೋಡಿದ್ದೀನಲ್ಲ ಅಂತಾಳೆ ಕೃಷ್ಣ. ಎಲ್ಲರೂ ಶಾಕ್ನಿಂದ ನೋಡ್ತಾರೆ. ಆಗ ಕೃಷ್ಣನ ಹತ್ರ ರಚನಾ ಹೋಗಿ ಕಣ್ಣು ಹೊಡೆದು ನೋಡು, ನೀನು ನೋಡಿರೋದು ಫೋಟೋದಲ್ಲಲ್ವಾ ಕೃಷ್ಣ ಅಂತಾಳೆ. ಹೌದು, ಫೋಟೋದಲ್ಲೇ ನಾನು ನೋಡಿದ್ದು ಅಂತಾಳೆ ಕೃಷ್ಣ. ನಿಧಿ ಅಕ್ಕನ ಜೊತೆಗೆ ಹೋಗಿ ಮನೆ ನೋಡ್ಕೊಂಡು ಬರ್ತೀಯಾ ಅಂತಾಳೆ ರಚನಾ. ಅಮ್ಮ ಅಂತಾಳೆ ಕೃಷ್ಣ. ಏನಮ್ಮ ಅಂತಾಳೆ ರಚನಾ. ನಾನು ನಿನ್ನ ಜೊತೆನೇ ಇರ್ತೀನಮ್ಮ ಅಂತಾಳೆ ಕೃಷ್ಣ. ಏ ಹೆದರ್ಕೋಬೇಡ, ಇನ್ಮೇಲೆ ಇದೇ ನಮ್ಮನೆ, ಇಲ್ಲಿರೋರೆಲ್ಲ ನಮ್ಮವರೇ, ಬಾ ನಿನಗೆ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ ಅಂತ ಇವ್ರು ನಿನ್ನ ಅಜ್ಜಿ ಅಂತಾಳೆ ಕೃಷ್ಣ. ಅಜ್ಜಿ ಅಂತಾಳೆ ಕೃಷ್ಣ. ಇವರು ತೇಜು ಚಿಕ್ಕಪ್ಪ ಅಂದರೆ ನಿನಗೆ ತಾತ ಅಂತಾಳೆ ರಚನಾ. ತಾತ ಅಂತಾಳೆ ಕೃಷ್ಣ. ತಾತ ಅಂತ ನಿಹಾರಿಕಾ ನಗ್ತಾಳೆ. ಇವಳು ನಿಹಾರಿಕಾ ನನಗೆ ಅಕ್ಕ ಅಂದರೆ ನಿನಗೆ ದೊಡ್ಡಮ್ಮ ಅಂತಾಳೆ ರಚನಾ. ದೊಡ್ಡಮ್ಮ ಅಂತ ಕರೀತಾಳೆ ಕೃಷ್ಣ. ದೊಡ್ಡಮ್ಮ ಅಂತೆ ಅಂತ ತೇಜ ನಗ್ತಾನೆ. ಹಾಗೆಲ್ಲ ಕರಿಬೇಡ ನನ್ನ, ಇರಿಟೇಟ್ ಆಗುತ್ತೆ ನನಗೆ ಅಂತಾಳೆ ನಿಹಾರಿಕಾ. ದೊಡ್ಡಮ್ಮ ಅಂತ ಮತ್ತೆ ಕೃಷ್ಣ ಕರೀತಾಳೆ. ಇದು ನಿಧಿ, ನನ್ನ ಸ್ವೀಟ್ ತಂಗಿ, ಇವಳು ನಿನಗೆ ಅಂತ ರಚನಾ ಹೇಳುವಾಗ ನಿಧಿ ಅಂತಾನೆ ಕರಿ, ಅದೇ ನನಗೆ ಕ್ಯೂಟಾಗಿ ಕೇಳಿಸುತ್ತೆ ಅಂತಾಳೆ ನಿಧಿ. ನಿಧಿ ಅಂತಾಳೆ ಕೃಷ್ಣ. ಇವರು ಆರತಿ ಚಿಕ್ಕಮ್ಮ, ನಿನಗೆ ಚಿಕ್ಕಜ್ಜಿ ಅಂತಾಳೆ ರಚನಾ. ಚಿಕ್ಕಜ್ಜಿ ಅಂತಾಳೆ ಕೃಷ್ಣ. ಇವನು ಆನಂದು ಬಾ ಬಾಲು ಮಾಮನ ಥರನೇ ನನಗೆ ಇನ್ನೊಂದು ಅಣ್ಣ, ನಿನಗೆ ಮಾಮ ಅಂತಾಳೆ ರಚನಾ. ಪುಟ್ಟಿ, ನಿನ್ಗೆ ಹೇಗಿರ್ ಇಷ್ಟನೋ ಹಾಗೆ ಕರಿ, ಓಕೆ ಅಂತಾನೆ ಆನಂದು. ಓಕೆ ಅಂತಾಳೆ ಕೃಷ್ಣ. ಇವರು ಮನೋಹರ್ ಚಿಕ್ಕಪ್ಪ, ನಿನಗೆ ತಾತ ಅಂತಾಳೆ ರಚನಾ. ಇವರು ನನಗೆ ಅಂತ ಕೃಷ್ಣ ಏನೋ ಹೇಳೋಕೆ ಹೋಗುವಾಗ ಮನೋಹರ್ ತಡೆದು ಎಷ್ಟು ಮುದ್ದಾಗಿದೆಯಾ ಕಂದ ಅಂತಾರೆ. ಸರಿ, ನೀನು ಆನಂದು ನಿಧಿ ಜೊತೆ ಆಟ ಆಡ್ಕೊಂಡಿರ್ತೀಯಾ, ನಾನು ನಿನಗೆ ಆಮೇಲೆ ಸಿಗ್ತೀನಿ ಅಂತಾಳೆ ರಚನಾ. ಹ್ಞೂ ಅಂತ ಕೃಷ್ಣ ಜೀವನ್ ಮುಖನ ನೋಡ್ತಾಳೆ. ಹೋಗು ಅಂತ ಜೀವ ಸನ್ನೆ ಮಾಡ್ತಾನೆ. ಕೃಷ್ಣ ಅವ್ರ ಜೊತೆ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.